ಈಡೇರಿಸ್ತದೆ.
ನಿಮಗೆ ಏನಾರ ಒಳ್ಳೇದಾಗಿದೆ ಅಂತ ಕೇಳ್ಬೋದಾ?
ಎಲ್ಲರೂ ಎಲ್ಲರೂ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ತುಂಬ ದಿನದಿಂದಲೂ ಬರ್ತಾ ಇದ್ದೀವಿ, ತುಂಬ ವರ್ಷದಿಂದಲೂ ಬರ್ತಾ ಇದ್ದೀವಿ.
ತಾಯಿನ ಒಂದೇ ಮನಸ್ಸಿನಲ್ಲಿ ಕಾಯ ವಾಚ ಮನಸ ಬೇಡ್ಕೊಂಡೆ. ಮತ್ತೆ ಅಶ್ವತ್ಥ ವೃಕ್ಷನ ಪೂಜೆ ಮಾಡಿ ಅಂತ ಹೇಳಿದ್ರು. ಬೆಳಗ್ಗೆ ಅಶ್ವತ್ಥ ಮೂರ್ತಿ ತಾಯಿ ಸೇವೆ ಮಾಡಿದೆ. ತಾಯಿ ನನ್ನ ಕೈ ಬಿಡಲಿಲ್ಲ.
ಏನು ಓದ್ತಾ ಇದ್ದೀರಿ? ಆರನೇ ತರಗತಿ ಓದ್ತಾ ಇದ್ದೀರಿ. ಯಾವ ಊರವರು? ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಲ್ಲ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ? ಒಂದು ವರ್ಷದಿಂದ. ಯಾರು ಟ್ರೈನಿಂಗ್ ಕೊಡ್ತಾರಲ್ಲ ನಿಮಗೆ? ನಿಮ್ಮ ಅಣ್ಣರೇ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ವೀಕ್ಷಕರೆಲ್ಲರಿಗೂ ಧನ್ಯವಾದಗಳು. ಇವತ್ತು ವಿಶೇಷವಾದ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೇನೆ. ಕನಕಪುರಕ್ಕೆ ಅಧಿದೇವತೆಯಾಗಿ ನೆಲೆ ನಿಂತಿರುವಂತಹ ಕೆಂಕೇರಮ್ಮ. ಈ ತಾಯಿ ಬೇಡಿ ಬಂದವರನ್ನು ಎಂದಿಗೂ ಕೈ ಬಿಡದ ಮಹಾತಾಯಿ. ನೀವು ಯಾವುದೇ ದಿನ ಬಂದರೂ ಇಲ್ಲಿ ಪೂಜೆ ಇರುತ್ತೆ. ಆದರೆ ವಿಶೇಷ ಪೂಜೆ ಮಾತ್ರ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಪೂಜೆ ಮಾಡ್ತಾರೆ. ನಿಮಗೆ ಯಾವುದೇ ಕಷ್ಟ ಇದ್ದರೂ ಇಲ್ಲಿ ಬಂದು ಪೂಜೆ ಮಾಡಿಸಿ ದರ್ಶನ ಮಾಡಿದ್ರೆ ಸಾಕು, ಒಂದು ವಾರದಲ್ಲಿ ಎಂಥ ಕಷ್ಟಗಳೇ ಇದ್ದರೂ ಕಳೆದು ನೆಮ್ಮದಿ ಸಿಗುವಂತ ಸಿಗುವುದು ಗ್ಯಾರಂಟಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಾಗದೋಷ ಇದ್ದರೆ, ಮಕ್ಕಳ ಫಲ ಇಲ್ಲದಿದ್ದರೆ, ದುಡ್ಡಿನ ಸಮಸ್ಯೆ ಇದ್ದರೆ, ಕೆಲಸ ಕಾರ್ಯಗಳು ಇಲ್ಲದಿದ್ದರೆ ಇಲ್ಲಿಗೆ ಬಂದು ಬೇಡಿಕೊಂಡ್ರೆ ಒಂದು ವಾರದಲ್ಲಿ ನೆರವೇರಿಸುವಂತಹ ಕೆಂಕೇರಮ್ಮ ತಾಯಿ. ಈ ದೇವಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಅವರು, ದುನಿಯಾ ವಿಜಯ್ ಅವರು, ಯೋಗರಾಜ್ ಭಟ್ರವರು, ಪ್ರಿಯಾ ಮಂಡೆ ಅವರು ಕೂಡ ದರ್ಶನ ಪಡೆದು ಉನ್ನತ ಸ್ಥಾನದಲ್ಲಿದ್ದಾರೆ. ನೀವು ಕೂಡ ಬನ್ನಿ, ದರ್ಶನ ಪಡೆದು ಒಳ್ಳೆಯ ಸ್ಥಾನಕ್ಕೆ ಸೇರಿಕೊಳ್ಳಿ. ಜೀವನದಲ್ಲಿ ಬರೀ ಕಷ್ಟ ಅನ್ನೋರು ಇಲ್ಲಿಗೆ ಬನ್ನಿ, ನಿಮ್ಮ ಕಷ್ಟ ಬಂದೇ ಒಂದು ವಾರದಲ್ಲಿ ಪರಿಹಾರವಾಗುತ್ತೆ. ಯಾರ್ಯಾರು ಈ ವಿಡಿಯೋನ ನೋಡ್ತಿದ್ದೀರೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇದರ ಅಡ್ರೆಸ್ಸು ಮತ್ತು ಫೋನ್ ನಂಬರ್ನೆಲ್ಲನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿ ನೋಡಿ ಅಂತ ಹೇಳ್ತಾ, ಇಲ್ಲಿ ನೀವೇನೇ ಬೇಡ್ಕೊ ಬಂದರೂ ಇಲ್ಲ ಅಂತ ಹೇಳೋದೇ ಇಲ್ಲ ಈ ಕೆಂಕೇರಮ್ಮ ತಾಯಿ. ನೀವು ಯಾವ್ಯಾವುದೋ ದೇವಸ್ಥಾನ ನೋಡಿರ್ತೀರಿ, ಏ ಈ ದೇವಸ್ಥಾನಕ್ಕೆ ಹೋದ ಹಿಂಗೆ ಒಳ್ಳೇದಾಗಲಿಲ್ಲ, ಈ ದೇವಸ್ಥಾನಕ್ಕೆ ಹೋದ ಹಿಂಗೆ ಒಳ್ಳೇದಾಗಲಿಲ್ಲ. ನೀವು ಈ ದೇವಸ್ಥಾನಕ್ಕೆ ಬನ್ನಿ, ಈ ಕೆಂಕೇರಮ್ಮನ ದೇವಸ್ಥಾನಕ್ಕೆ ನೀವು ಬನ್ನಿ, ನಿಮ್ಮ ಕಷ್ಟಗಳು ಯಾವ ರೀತಿ ಪರಿಹಾರ ಆಗುತ್ತೆ ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ. ಏನಕ್ಕೆ ಅಂತಂದರೆ ಈ ಅಂಥ ಶಕ್ತಿಯುಳ್ಳಂತಹ ಕೆಂಕೇರಮ್ಮ ತಾಯಿ.
ಇಲ್ಲಿ ಯಾವುದೇ ಕೆಲಸಕ್ಕೆ ಹೋಗ್ಬೇಕಾದ್ರೂ ಕೂಡ ಮುನ್ನ ಬಂದು, ಅಂದರೆ ಬೆಳ ಬೆಳಗ್ಗೆನೇ ಬಂದು ಪೂಜೆ ಮಾಡಿಸಿ ಹೋಗುವಂಥ ಕಾಯ ಕೂಡ ಇಲ್ಲಿ ಎಷ್ಟೋ ಭಕ್ತಾದಿಗಳು ಮಾಡ್ತಾ ಇದ್ದಾರೆ. ಅವರು ಕೂಡ ಎಷ್ಟೋ ಒಳ್ಳೆಯದು ಆಗಿದೆ. ನೋಡಿ, ಒಳಗಡೆ ಹೋಗೋಣ, ಯಾವ ರೀತಿ ವಿಶಾಲವಾಗಿ, ಆಗ ಆಗ ಮೊದಲು ಚಿಕ್ಕದಾಗಿತ್ತಂತೆ, ಈಗ ವಿಶಾಲವಾಗಿ ದೊಡ್ಡದಾಗಿದೆ. ಅಂದರೆ ನಾವು ಕಣ್ಮಟ್ಟಕ್ಕಿಂದು ದೊಡ್ಡದಾಗೇ ಇದೆ, ಚಿಕ್ಕದ್ದು ಅಂತಂದರೆ ಹಿರಿ ಕಾಲದಲ್ಲಿ ಇರ್ಬೋದು. ನೋಡಿ, ಪೇಂಟು ಕೂಡ. ಇಲ್ಲಿ ಒಂದು ಸಿನಿಮಾ ಕೂಡ ಆಗಿದೆ, ದನ ಕಾಯೋನು ಅನ್ನೋ ಮೂವಿ ಕೂಡ ಈ ದೇವಸ್ಥಾನ ಮುಂದ್ಗಡೆ ಆಗಿದೆ. ಬನ್ನಿ, ಈಗ ತಾಯಿಯ ದರ್ಶನನ ಪಡೆಯೋಣ. ನೀವು ಕೂಡ ಅಲ್ಲೇ ದರ್ಶನನ ಪಡೆದುಕೊಳ್ಳಿ. ನೋಡಿ, ಈಗ ಬನ್ನಿ.
ಇದು ಇದು ಕೆಂಕೇರಮ್ಮ ಅಂತ.
ಹಾಂ
ಇಲ್ಲಿ ಎಲ್ಲ ಅಕ್ಕ ತಂಗಿರು ಏಳು ಜನ ಎಲ್ಲ ಸೇರಿ ನೆಲೆಗೊಂಡಿದ್ದಾರೆ.
ಹ್ಞೂ
ಎಲ್ಲ ಭೂಮಿಯಿಂದ ಬಂದಿರೋ ವಿಗ್ರಹ ಇವು. ಮೂರು ನಾಲ್ಕು ಏಳು ಇದೆ.
ಹಾಂ
ಎಲ್ಲ ನೆಲೆಸಿದ್ದಾರೆ ಇಲ್ಲಿ ಅಕ್ಕ ತಂಗಿರು ಟೋಟಲ್.
ಅಕ್ಕ ತಂಗಿರಲ್ಲಿ ಇಲ್ಲೇ ಇರೋದು.
ಎಲ್ಲ ಇದ್ದಾರೆ.
ಹಾಂ
ಬಾಣದ ಮಾರಮ್ಮ, ಮಸ್ತಾಳಮ್ಮ, ಕೊಲ್ಲಾಪುರದಮ್ಮ, ಬಿಸ್ಲಮ್ಮ, ಕಬ್ಬಾಳಮ್ಮ, ಎಲ್ಲ ಟೋಟಲ್ ಅಕ್ಕ ತಂಗಿ ಏಳು ಜನ ಎಲ್ಲ ಇಲ್ಲಿ ನೆಲೆಸಿದ್ದಾರೆ.
ಹಾಂ ಅಲ್ಲ, ಅವೇ ಉದ್ಭವವಾಗಿರುವಂಥವು.
ಎಲ್ಲ ಮೊದಲು ವಿಗ್ರಹ ಇರಲಿಲ್ಲ, ಎಲ್ಲ ಮೊದಲು ಮೂಡಿದೆಯಲ್ಲ ಉದ್ಭವ ಆಗಿರೋದು, ಅವಕ್ಕೆ ಮೊದಲು ಪೂಜೆ ಮಾಡ್ತಿದ್ವಿ.
ಹಾಂ ಹಾಂ ಇವಕ್ಕೆ ಫಸ್ಟ್ ಪೂಜೆ ಮಾಡ್ತಿದ್ದು.
ಹಾಂ, ಫಸ್ಟ್ ಆಗ ಇವೇ ಮಾಡ್ತಿದ್ದು.
ಹಾಂ
ಸ್ಟಾರ್ಟ್ ನಮ್ಮ ತಾತಿನ ಕಾಲದಲ್ಲಿ ಇದರಲ್ಲಿ.
ಹಾಂ
ಆಗ ಗರ್ಭಗುಡಿ ಎಷ್ಟು ದೊಡ್ಡದಾಗಿರಲಿಲ್ಲ, ಕಲ್ಲೊಂದು ಇತ್ತು, ಕಲ್ಲೊಂದು ಇತ್ತಷ್ಟೇ.
ಇದು ಎಷ್ಟು ವರ್ಷದ ಹಳೇದಿರ್ಬೋದು ಇದು?
ಸುಮಾರು ಅದೇ ಮುನ್ನೂರು ವರ್ಷದ ಮೇಲಾಗಿದೆ.
ಮುನ್ನೂರು ವರ್ಷದ ಮೇಲೆ ಆಗಿದೆ ನಿಮ್ಗೆ ತಿಳಿದಿರೋ ಮಟ್ಟಿಗೆ.
ಈಗ ನಾವು ಮೂರನೇವರು ಮಾಡ್ತಿರೋದು ಪೂಜೆ.
ಹಾಂ
ನಮ್ಮ ತಾತ ಮಾಡಿದ್ರು, ನಮ್ಮ ತಾ ಅಪ್ಪ ಮಾಡಿದ್ರು, ಈಗ ನಾವು ಮಾಡ್ತೀವಿ.
ಹಾಂ ಸರಿ. ಅಂದರೆ ಅಲ್ಲಿ ಪೂಜೆ ಟೈಮು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ.
ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಲಿ ಪೂಜೆ ನಡೆಯುತ್ತೆ.
ಹ್ಞೂ ಗ್ರ್ಯಾಂಡ್ ಹಬ್ಬ ಬಂದು ಉಗಾದಿ ಆದ ಎಂಟು ದಿನಕ್ಕೆ.
ಯುಗಾದಿ ಅದೊಂದು ಒಂದು ವಾರದ ಮೇಲೆ ಕೊಂಡ ಇದು ಮಾತಾಡ್ತಾರೆ ಸಾಕು.
ಹಾಂ, ಓಕೆ, ಧನ್ಯವಾದಗಳು ಸ್ವಾಮಿ. ಸರ್, ನಿಮ್ಮ ಹೆಸರು?
ಮನು ಅಂತ.
ಇಲ್ಲಿ ದೇವಸ್ಥಾನದ ಎಷ್ಟು ವರ್ಷದಿಂದ ನೀವು ಪೂಜೆ ಮಾಡ್ತಾ ಇದ್ದೀರಿ?
ನಾವು ನಮ್ಮ ಸುಮಾರು ಇಲ್ಲಾಂದ್ರೂ ಮುನ್ನೂರು ವರ್ಷದಿಂದ ನಮ್ಮ ತಾತಿರು ಮುತ್ತಾತರಿಂದ ಮಾಡ್ತಿದ್ದಾರೆ.
ಹ್ಞೂ ಅಂದರೆ ವಂಶ ಪರಂಪರೆ ನಿಮ್ಮದೇ.
ವರ್ಷ ಪರಂಪರೆ ಬರ್ತಿದೆ.
ಹಾಂ,
ಇವಾಗ ನಮ್ಮ ಅಪ್ಪಾರ ಮುಗಿದ್ಮೇಲೆ ಈಗ ನಾವು ಮಾಡ್ತೇವೆ.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು ಈಗೊಂದು ಎಂಟು ವರ್ಷ ಆಗಿದೆ.
ಎಂಟು ವರ್ಷದಿಂದ. ಇಲ್ಲಿನ ಇಲ್ಲ ಬರುವಂಥ ಭಕ್ತಾದಿಗಳು ಯಾವ ರೀತಿ ಹರಕೆ ಕಟ್ಕೋತಾರೆ ಇಲ್ಲಿ? ಯಾವ ರೀತಿ ಒಳ್ಳೇದಾಗತ್ತೆ ಅವ್ರಿಗೆ ಬಂದರೆ?
ಅವರು ಮಾಮೂಲಿ ಸೀರೆ ಉಡ್ಸ್ತೀವಿ, ಮಾಮೂಲಿ ಮಡ್ಲಕ್ಕಿ ಕಟ್ಟಿ ಸೀರೆ ಪೂಜೆ ಮಾಡಿಸ್ತೀವಿ ಅಂತಾರೆ.
ಹ್ಞೂ
ಕೆಲವರು ಅದಿದು ಒಡವೆ ಮಾಡಿಸ್ತೀನಿ, ತಾಲಿಗಿಲಿ ಮಾಡಿಸ್ತೀನಿ ಅಂದ್ಬಿಟ್ಟು ಹರಕೆ ಮಾಡ್ಕೊಂಡು ಅದು ತಂದು ಮಾಡಿಸ್ತಾರೆ.
ಹ್ಞೂ ಹ್ಞೂ ಇಲ್ಲಿ ಎಲ್ಲ ಒಳ್ಳೇದಾಗಿದೆ. ಇಲ್ಲಿ
ಎಲ್ಲ ಒಳ್ಳೇದಾಗಿದೆ. ಒಳ್ಳೇದಾಗೋದಕ್ಕೆ ಎಲ್ಲ ಬಂದು ಜಾಸ್ತಿ ಮಾಡಿ.
ಹ್ಞೂ ಅಂದರೆ ಇಲ್ಲಿ ಹಬ್ಬ ಅಂದರೆ ಗ್ರ್ಯಾಂಡಾಗಿ ಏನೋ ನಡೆಯುತ್ತೆ ಅಂತಲ್ಲ, ಅದು ಯಾವ ಯಾವ ಟೈಮಲ್ಲಿ?
ಅದು ಯುಗಾದಿ ಅದೊಂದು ವಾರಕ್ಕೆ ಸಾರ್ತಾರೆ.
ಹಾಂ,
ಸಾರಾದ್ಮೇಲೆ ಒಂದು ವಾರಕ್ಕೆ ಕೊಂಡ ಸ್ಟಾರ್ಟ್ ಆಗುತ್ತೆ ಜಾತ್ರೆ.
ಅಲ್ಲಿ ಉಗಾದಿ ಆದ ಒಂದು ವಾರಕ್ಕೆ ಸ್ಟಾರ್ಟ್.
ಹ್ಞೂ, ಫಸ್ಟು ಒಳಕೋಟಮ್ಮ ಇದೆ ಕೆಂಕೆರಮ್ಮನ ಅಕ್ಕ, ಅದು ಮಾಡಾದ್ಮೇಲೆ ಕೆಂಕೆರಮ್ಮನ ಮಾಡ್ತಾರೆ.
ಹಾಂ ಹಾಂ ಇದು ಇದು ಡಿ ಕೆ ಶಿವಕುಮಾರ್ ಅವರ ಮನೆ ದೇವರು ಅಂತ ಕೇಳ್ಬಿಟ್ಟಿದ್ದೀವಿ.
ಹೌದು, ಡಿ ಕೆ ಶಿವಕುಮಾರ್ ಮನೆ ದೇವರು.
ಹಾಂ,
ಅವರು ಆಗಾಗ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಒಂದು ಶಿವಕುಮಾರ್ ಅವ್ರದ್ದು ದೊಡ್ಡಹಳ್ಳಿ.
ಹಾಂ, ದೊಡ್ಡರಳ್ಳಿ ಒಕ್ಲು ಜಾಸ್ತಿ ಇರೋ ದೊಡ್ಡರಳ್ಳಿಲೇ ಇದ್ದಾರೆ ಕೆಂಕೆರಮ್ಮನ ಒಕ್ಲು.
ಹಾಂ,
ಹಾಂ, ಪೂಜೆ
ಕೆಂಕೆರಮ್ಮನ ಮಕ್ಕಳು. ಡಿ ಕೆ ಶಿವಕುಮಾರ್ ಅವರು ಕೂಡ ಇದೇ ಕೆಂಕೆರಮ್ಮನ ಮಕ್ಕಳು.
ಹಾಂ, ಕೆಂಕೆರಮ್ಮನ ಒಕ್ಲು ಅವರೇ.
ಹಾಂ, ಅಂದರೆ ಇಲ್ಲಿ ಬರುವಂಥ ಭಕ್ತಾದಿಗಳು ಹರಕೆ ರೂಪದಲ್ಲಿ ಏನು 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 ಕೊಡ್ಬೋದು ಇಲ್ಲಿ?
ಹರಕೆ ರೂಪದಲ್ಲಿ ಮಾಮೂಲಿ ಅದೇ ಒಡವೆಗಳೆಲ್ಲ ಮಾಡಿಸ್ತಾರೆ, ಏನಾರ ಮಾಡಿಸ್ತೀನಿ ಅಂದ್ಕೊಂಡ್ರೆ.
ಹಾಂ
ಅದು ಬಿಟ್ಟರೆ ಇನ್ನೇನಾರ ಮಾಮೂಲಿ ಹಣ ಏನಾರು ದುಡ್ಡು ಏನಾರು ಕಾಣಿಕೆ ಕೊಟ್ಬಿಟ್ಟು ಇಲ್ಲ ಉಂಡಿಗೆ ಏನಾರು ಹಾಕ್ಬಿಟ್ಟು ಹೋಗ್ತಾರೆ.
ಹಾಂ ಈಗ ಇಲ್ಲಿ ಮನೆ ಕಟ್ಟೋರು ಬಂದು ಯಾವ ರೀತಿ ಪೂಜೆ ಮಾಡಿಸ್ಬೇಕು, ಮಕ್ಕಳು ಇಲ್ದವರು ಯಾವ ರೀತಿ ಪೂಜೆ ಮಾಡಿಸ್ಬೇಕು, ಅಥವಾ ಹಣಕಾಸು ತೊಂದರೆ ಇದ್ದರೆ ಯಾವ ರೀತಿ ಪೂಜೆ ಮಾಡಿಸ್ಬೇಕು ಇಲ್ಲಿ?
ಮಾಮೂಲಿ ಮಕ್ಕಳಿಲ್ದವರು ಮಕ್ಕಳಾಗಲಿ ಅಂತ ತೊಟ್ಲು ಹರಕೆ ಮಾಡ್ಕೊಂಡಿರ್ತಾರೆ.
ಹ್ಞೂ ಹಾಂ ಹಾಂ
ಅದು ಮಾಮೂಲಿ ತೊಟ್ಲು ತಂದು ಮಡ್ಲಕ್ಕಿಲಿ ಸೀರೆ ಮಡ್ಲಕ್ಕಿ ತಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅದು
ಈಗ ನಮಗೇನೋ ಕೆಲಸ ಕಾರ್ಯ ನಡಿಬೇಕು ಅಂತಂದರೆ ಅಲ್ಲಿ ಯಾವಾಗ ಪೂಜೆ ಮಾಡಿಸ್ಬೇಕು, ಯಾವ ಯಾವ ಥರ ಪೂಜೆ ಮಾಡಿಸ್ಬೇಕು?
ಮಂಗಳವಾರ ಶುಕ್ರವಾರ ಇರುತ್ತೆ.
ಹಾಂ
ಮಂಗಳವಾರ ಶುಕ್ರವಾರ ಮಾಮೂಲಿ ದೇವ್ರ ವಾರ, ಅವಾಗ ಮಾಡಿದ್ರೆ ಒಳ್ಳೇದಿರುತ್ತೆ. ಆಮೇಲೆ ಇಲ್ಲ ಶನಿವಾರ ಇದು ಅಮಾವಾಸ್ಯೆ ಇಲ್ಲ ಹುಣ್ಣಿಮೆಲಿ ಯಾವಾಗಾರ ಮಾಡಿದ್ರೆ ಒಳ್ಳೇದಾಗುತ್ತೆ.
ಹಾಂ ಅಮಾವಾಸ್ಯೆ ಮೇಲೆ ಮಾಡ್ಬೋದು.
ಹ್ಞೂ,
ಅಂದರೆ ಇಲ್ಲಿ ಇದು ಪೂಜೆ ಯಾವ ಟೈಮಲ್ಲಿ?
ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ಮಾಮೂಲಿ ಡೈಲಿ ಓಪನ್ ಇರುತ್ತೆ.
ಮಂಗಳೂರು. ಹಾಂ,
ಅಂದರೆ ವಾರದಲ್ಲಿ ಮತ್ತೆ ಜಾಸ್ತಿ ಪೂಜೆ ನಡೆಯುತ್ತೆ. ಮಂಗಳವಾರ
ಒಟ್ಟು ಡೈಲಿ ಓಪನ್ ಇರುತ್ತೆ. ಪೂಜೆ ಟೈಮು ಅಮಾವಾಸ್ಯೆ ಹುಣ್ಣಿಮೆ.
ಮಂಗಳವಾರ ಶುಕ್ರವಾರ ದೇವ್ರ ವಾರ.
ಧನ್ಯವಾದಗಳು. ನಿಮಗೆ ನಾಗದೋಷ ಏನಾರು ಇದ್ದರೂ ಇಲ್ಲಿ ಬಂದು ಈ ಅರ್ಚಕರು ಹೇಳೋ ರೀತಿ ಇಲ್ಲಿ ಪೂಜೆ ಮಾಡಿದ್ರೆ ನಾಗದೋಷ ಕಳೆಯೋದಂತೂ ಗ್ಯಾರಂಟಿ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇಲ್ಲಿ ನಾಗದೋಷ ಕಳೆಯುವಂತಹ ಪೂಜೆ ಮಾಡುವಂತಹ ಜಾಗ. ನಾಗರ ದನಿ ಎರೀತಾರೆ ಅಂತ ಹೇಳ್ತಾರೆ ಹೇಳ್ತಾರಲ್ಲ ಹಾಗೆ. ಇನ್ನೂ ಒಂದು ಜಾಗ ಇದೆ, ಅಲ್ಲೇ ತೋರಿಸ್ತೀನಿ. ಅರಳಿ ಮರ ಮತ್ತು ಬೇವಿನ ಮರ ಒಟ್ಟಿಗೆ ಇರುವಂಥ ಸ್ಥಳ. ಆ ಸ್ಥಳಕ್ಕೂ ಕೂಡ ಹೋಗೋಣ ಬನ್ನಿ. ಇಲ್ಲಿ ನಿಮ್ಗೆ ಹೇಳಿದ್ನಲ್ಲ, ಉಗಾದಿಯಾದ ಎಂಟು ಹತ್ತು ದಿನಕ್ಕೊಂದು ವಾರಕ್ಕೆ ಇಲ್ಲಿ ದೊಡ್ಡದಾಗಿ ಜಾತ್ರೆ ನಡೆಯುತ್ತೆ. ಮತ್ತು ಸಿಡಿ ಕೂಡ ಆಡಿಸ್ತಾರೆ ನೋಡಿ. ಇಲ್ಲಿ ಸಿಡಿ ಆಡೋ ಜಾಗ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇದು ಸಿಡಿ ಆಡೋ ಜಾಗ. ಇಲ್ಲಿ ಕೊಂಡಾದಂತಹ ವಿಜೃಂಭಣೆಯಾಗಿ ನೆರವೇರುವಂತಹ ಜಾಗ. ಬನ್ನಿ ಈಗ. ನಮಸ್ಕಾರ, ನಿಮ್ಮ ಹೆಸರು?
ಅಂಬರೀಷ್ ಅಂತ.
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ತುಂಬ ವರ್ಷದಿಂದ ಬರ್ತಾ ಇದ್ದೀವಿ.
ಇಲ್ಲಿ ಬಂದ ಮೇಲೆ ಏನು ಒಳ್ಳೇದಾಗಿದೆ ನಿಮಗೆ?
ಏನೋ ಸ್ವಲ್ಪ ಇದರಲ್ಲಿ ಕೆಲಸ ನೆಮ್ಮದಿ ಇರುತ್ತೆ.
ಹ್ಞೂ ಈಗ ಯೂಟ್ಯೂಬ್ ಚಾನಲ್ ನೋಡ್ತಾ ಇರುವಂಥವ್ರು ಅವ್ರಿಗೆ ಏನು ಸಂದೇಶ ಕೊಡೋಕ್ಕೆ ಈ ದೇವಸ್ಥಾನಕ್ಕೆ ಒಳ್ಳೇದು ಕೊಡೋಕ್ಕೆ?
ಹಾಂ, ಇಲ್ಲಿ ಬಂದರೆ ಒಳ್ಳೇದಾಯ್ತದೆ. ಅವ್ರು ಏನು ಕೇಳ್ಕೊತಾರೆ ಈಡೇರುತ್ತೆ ಈಡೇರುತ್ತೆ.
ಹ್ಞೂ ಒಳ್ಳೇದು. ನಿಮಗೆ ಏನಾದ್ರು ಒಳ್ಳೇದಾಗಿದೆ ಅಂತ ಕೇಳ್ಬೋದಾ?
ಇರೋದ್ರಲ್ಲಿ ಇರೋದ್ರಲ್ಲಿ ಈ ವರ್ಷ ನೆಮ್ಮದಿ. ಈ ವರ್ಷ ನಾವು ಪಕ್ಕ ಅಲ್ಲ, ಇರೋದು ಕನಕಪುರದಲ್ಲಿ ವಾಸ.
ಹಾಂ, ನೀವು ಎಲ್ಲಿಯವರು? ಅಲ್ಲ ಕನಕಪುರದಲ್ಲಿ. ನೀವೇನು ಕೆಲಸ ಮಾಡ್ತೀರಿ?
ನೆಮ್ಮದಿ ಸ್ವಾಮಿ.
ಒಂದು ನೆಮ್ಮದಿ.
ಇಲ್ಲ.
ಇಲ್ಲಿಗೆ ಬಂದು ಹೋದ್ರೆ ಇಲ್ಲಿಗೆ ಬಂದು ಹೋದ್ರೆ ಒಂದು ನೆಮ್ಮದಿ.
ಹಾಂ
ಅದನ್ನೆಲ್ಲ ಬರಬೇಕು ಅನ್ಸುತ್ತೆ.
ಹಾಂ
ಏನೋ ಬಂದು ಹೋದ್ರೆ ಒಂದು ಸಮಾಧಾನ, ತಾಯಿ ಇದ್ದಾಳೆ ಅಷ್ಟೇ.
ಹಾಂ ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ತುಂಬ ದಿನದಿಂದಲೂ ಬರ್ತಾ ಇದ್ದೀವಿ, ತುಂಬ ವರ್ಷದಿಂದಲೂ ಬರ್ತಾ ಇದ್ದೀವಿ.
ಹಾಂ, ನಿಮ್ಗೆ ಏನು ಒಳ್ಳೇದಾಗಿದೆ?
ಎಲ್ಲತ್ರಲ್ಲೂ ಒಳ್ಳೇದಾಗಿದೆ.
ಹ್ಞೂ
ಅದೇನೋ ಈಗ ಸ್ವಲ್ಪ ಇದಿಲ್ಲ, ಆದರೆ ಒಳ್ಳೇದು ಮಾಡಿದ್ದಾಳೆ ತಾಯಿ.
ಹ್ಞೂ ಈಗ ನಮ್ಗೆ ಏನಾದ್ರು ಒಳ್ಳೇದಾಗಬೇಕು ಅಂತಂತಂದ್ರೆ ಯಾವ ರೀತಿ ಹರಕೆ ಕಟ್ಕೋಬೇಕು ಈ ತಾಯಿ ಹತ್ರ?
ನಮ್ಗೆ ಒಳ್ಳೇದಾಗ್ಲಿ ತಾಯಿ,
ಏನು ಅವ್ರ ಮನ್ಸಲ್ಲಿ ಅವ್ರ ಮನ್ಸಲ್ಲಿರೋದು ಹರಕೆ ಕಟ್ಕೋಬೇಕು. ಅವ್ರ
ಹ್ಞೂ
ನಮ್ಗೆ ಒಳ್ಳೇದಾಗ್ಲಿ, ಆದಷ್ಟು ನಮ್ಮ ಕೈಲಿ ಶಕ್ತಿ ಇದ್ದಷ್ಟು ನೀನು ಶಕ್ತಿ ಕೊಟ್ಟಷ್ಟು ಕೊಡ್ತೀವಿ ಅಂತ ಹರಸ್ಕೊಂಡು.
ಮನ್ಸಲ್ಲಿ ಏನು ಕೊಡ್ತಾರೆ?
ಹಾಂ,
ಏನೋ ಅವ್ರ ಮನ್ಸಲ್ಲಿರೋದು ಏನಾರು ಕೊಡ್ಬೋದು.
ನಿಮ್ಮ ಹೆಸರಮ್ಮ?
ರಾಧಮ್ಮ.
ರಾಜಮ್ಮ.
ಹ್ಞೂ,
ನೀವು ಹೊರಗಡೆ?
ಇದೇ ಊರು.
ಇಲ್ಲಿ ನಮ್ಗೆ ಇಲ್ಲಿವರೇ, ಇವ್ರು ನಮ್ಮ ಯಜಮಾನ್ರು ಮಾತ್ರ ಅರಳಾಲವರು.
ಹ್ಞೂ, ಹೌದು.
ಹ್ಞೂ, ನಾವು ಕೋಟೆಯವರೇ.
Thank you, ಧನ್ಯವಾದಗಳು.
ಆಯ್ತು, ನಮಸ್ತೆ ಸರ್.
ನಮಸ್ಕಾರ, ನಿಮ್ಮ ಹೆಸರು?
ಯಾವ ಊರು, ಎಲ್ಲಿ?
ಜಯಲಕ್ಷ್ಮಿ ಅಂತ. ನಾವಿಲ್ಲೇ ಕನಕಪುರ ಅರಸನ್ ಬಜಾರ್ಲಿರೋದು.
ಹಾಂ
ನಾವು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇನೆ. ಮದುವೆ ಆಗಿರೋದು ರಾಮನಗರದ ಹತ್ರ. ಆ್ಯಕ್ಚುಲಿ ನಾವು ಇಲ್ಲೇ ಇರೋದು. ಈ ತಾಯಿ ಹತ್ರ ಏನು ಅಂದರೆ, ಹುಟ್ಟಿದಾಗಿಂದನೂ ಆ ತಾಯಿನ ನಂಬ್ಕೊಂಡು ಬಂದಿದ್ದೀವಿ.
ಹಾಂ
ಆ ತಾಯಿ ಏನು ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ. ನನಗೆ ಮದುವೆ ಆಗಿ ಹದಿನೈದು ವರ್ಷ ಆಯಿತು ಮಕ್ಕಳಿಲ್ಲ. ಆ ತಾಯಿನ ಒಂದೇ ಮನಸ್ಸಿನಲ್ಲಿ ಕಾಯ ವಾಚ ಮನಸ್ಸ ಬೇಡ್ಕೊಂಡೆ.
ಹ್ಞೂ
ಮತ್ತೆ ಅಶ್ವತ್ಥ ವೃಕ್ಷನ ಪೂಜೆ ಮಾಡಿ ಅಂತ ಹೇಳಿದ್ರು. ಬೆಳಗ್ಗೆ ಅಶ್ವತ್ಥ ಎದ್ದಿ ತಾಯಿ ಸೇವೆ ಮಾಡಿದೆ.
ಹ್ಞೂ
ಆ ತಾಯಿ ನನ್ನ ಕೈ ಬಿಡಲಿಲ್ಲ. ನನಗೊಂದು ಮಗು ಆಯಿತು, ಹೆಣ್ಮಗುವಿದೆ.
ಎಷ್ಟು ವರ್ಷಕ್ಕಾಯ್ತು?
ಹದಿನೈದು ವರ್ಷ.
ಹದಿನೈದು ವರ್ಷಕ್ಕಾಯ್ತು.
ಆಯಿತು, ಐದು ವರ್ಷ ಐದು ವರ್ಷ ನಡೀತಿದೆ.
ಈಗ ಮಗು ಎಷ್ಟು ವರ್ಷ? ಐದು ವರ್ಷ. ಹಾಂ,
ಆ ತಾಯಿ ನಮ್ದೊಂದು ಯಾವತ್ತೂ ಇಲ್ಲ. ಹುಟ್ಟ ಬೆಳೆ ಇಲ್ಲೇ ಬೆಳೆದಿರೋದು, ಮಾಡಿರೋದು. ಏನೇ ಕೆಲಸ ಕಾರ್ಯ ಆಗಬೇಕಾದ್ರೂ ತಾಯಿ ನಂಬ್ಕೊಂಡು ಮುಂದೆ ಒಂದು ಹೆಜ್ಜೆ ಇಟ್ಟರೆ ಆ ತಾಯಿನೇ ನಡ್ಸ್ಕೊಂಡು ಹೋಗ್ತಾಳೆ ಅಂತ ನಾನು ನಂಬ್ತೀನಿ.
ಧನ್ಯವಾದ. ನಮಸ್ಕಾರ, ನಿಮ್ಮ ಹೆಸರು? ಸ್ವಲ್ಪ ಜೋರು ಮಾತಾಡಿ. ಏನು ಓದ್ತಾ ಇದ್ದೀರಿ?
ಆರನೇ ತರಗತಿ.
ಆರನೇ ತರಗತಿ ಓದ್ತಾ ಇದ್ದೀರಿ. ಯಾವ ಊರವರು?
ಗೌಡನಹಳ್ಳಿ.
ಕಡೂರು. ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಲ್ಲ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಈಗ ಒಂಬತ್ತು.
ಒಂದು ವರ್ಷದಿಂದ. ಯಾರು ಟ್ರೈನಿಂಗ್ ಕೊಡ್ತಾರ ನಿಮಗೆ? ನಿಮ್ಮ ಅಣ್ಣರೇ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಈಗ ಆರನೇ ಕ್ಲಾಸ್ ಓದ್ತಿದ್ರಲ್ಲ, ಈಗ ರಜೆ ಇದೆ ಇವತ್ತು ಶುಕ್ರವಾರ.
ಇಲ್ಲ, ಸ್ಕೂಲ್ ಹೋಗ್ತಿಲ್ಲ.
ಓ, ಈಗ ಪೂಜೆ ಮಾಡ್ಬಿಟ್ಟು ಹೋಗ್ತೀರಿ ಈಗ? ಒಟ್ಟು ಮಂಗಳವಾರ ನೀವು ಬಂದು ಪೂಜೆ ಮಾಡ್ಬಿಟ್ಟು ಹೋಗ್ತೀರಿ ನೀವು?
ಮಂಗಳವಾರ ಸಂಜೆ. ಇಲ್ಲೇ ಇರ್ತೀವಿ.
ಇಲ್ಲೇ ಇರ್ತೀರಿ. ಹಾಂ, ಧನ್ಯವಾದಗಳು. ಇಲ್ಲಿದೆಯಲ್ಲ ಸುಮ್ಮನೆ.